ಕಲಬುರಗಿ ಶರಣ ಬಸವೇಶ್ವರ 36ನೇ ವರ್ಷದ ಪುರಾಣ ಮಹಾಮಂಗಲೋತ್ಸವ ಮತ್ತು ನೂತನ ತೇರಿನ ಕಳಸಾರೋಹಣ ರಥೋತ್ಸವವು ಏಪ್ರಿಲ್ 30ರಂದು ನಡೆಯಲಿದೆ. ಶಿಗ್ಗಾವಿ ತಾಲೂಕಿನ ಅಡವಿ ಸೋಮಾಪುರ ಗ್ರಾಮದಲ್ಲಿ ಏಪ್ರಿಲ್ 25ರಿಂದ 36ನೇ ವರ್ಷದ ಕಲಬುರಗಿ ಶರಣ ಬಸವೇಶ್ವರ ಪುರಾಣ ಪ್ರಾರಂಭಗೊಳ್ಳುವುದು. ಏಪ್ರಿಲ್ 29ರಂದು ನೂತನ ತೇರಿನ ಕಳಸಾರೋಹಣವು ಬಂಕಾಪುರದ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿಯವರಿಂದ ನೆರವೇರಲಿದೆ ಮತ್ತು 30ರಂದು ಶ್ರೀಗಳ ಸಾನ್ನಿಧ್ಯದಲ್ಲಿ ಪುರಾಣ ಮಂಗಳಗೊಳ್ಳುವುದು ಹಾಗೂ ಧರ್ಮಸಭೆ ಜರುಗುವುದು. ನಂತರ ಸಾಯಂಕಾಲ 4 ಗಂಟೆಗೆ ಶರಣ ಬಸವೇಶ್ವರ ನೂತನ ರಥೋತ್ಸವ ನಡೆಯಲಿದೆ. ಇನ್ನು ಈ ಶುಭ ಸಂದರ್ಭದಲ್ಲಿ ಗಂಜಿಕಟ್ಟಿಯ ಡಾಕ್ಟರ್ ಶಿವಲಿಂಗೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಅಧ್ಯಕ್ಷತೆಯನ್ನ ಬಂಕಾಪುರದ ರೇವಣಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಸಾನ್ನಿಧ್ಯ ವಹಿಸುವವರು. ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಂಸದ ಬಸವರಾಜ ಬೊಮ್ಮಾಯಿ, ಶಾಸಕ ಯಾಸಿರ ಅಹ್ಮದ್ ಖಾನ್ ಪಠಾಣ್, ಹೆಸ್ಕಾಂ ಅಧ್ಯಕ್ಷ ಅಜೀಂ ಪೀರ್ ಎಸ್ ಖಾದ್ರಿ ಸೇರಿದಂತೆ ಅಪಾರ ಜನಭಕ್ತ ಸಮೂಹ ರಥಯಾತ್ರೆಯಲ್ಲಿ ಪಾಲ್ಗೊಳ್ಳುವವರು. Suresh Yaligara, 9 Live News, Shiggavi.